Hi, hello, ನಮಸ್ತೆ, welcome back to my channel. So ಲಕ್ಷ್ಮಿಗೆ ಅಭಿಷೇಕ ಮಾಡಿ ಆಯಿತು. ನೆಕ್ಸ್ಟು ಅವ್ರಿಗೆ ಅಲಂಕಾರ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ನನಗೆ ಈ ಥರ ಅಲಂಕಾರ ಮಾಡೋದು ಅಂದರೆ ತುಂಬಾ ಇಷ್ಟ. ಅದೇನೋ ಗೊತ್ತಿಲ್ಲ, ಚಿಕ್ಕ ವಯಸ್ಸಿಂದ ನಾನು ಯಾವ್ದಾರ ಟೆಂಪಲ್ಗೆ ಹೋದರೆ ಅಲ್ಲಿ ದೇವರಿಗೆ ಸೀರೆ ಉಡ್ಸಿರೋದು ಮತ್ತು ಅಲಂಕಾರ ಮಾಡಿರೋದು ನೋಡಿದ್ರೆ ನನಗೂ ಅನಿಸ್ತಾ ಇರೋದು, ನಾನು ಏನಾದರೂ ಹುಡುಗ ಆಗಿದ್ದಿದ್ರೆ, ಏಕೆಂದರೆ ನಾವು ಲಿಂಗಾಯತರಾಗಿರೋದ್ರಿಂದ ಒಳಗಡೆ ಹೋಗೋ ಪರ್ಮಿಷನ್ ಸಿಗ್ತಿತ್ತು, ನನಗೂ ಅಲಂಕಾರ ಮಾಡೋ ಚಾನ್ಸಸ್ ಸಿಗ್ತಿತ್ತಲ್ಲ ಅಂತ ತುಂಬ ಅನಿಸ್ತಿತ್ತು. ಸೊ ಹಾಗಾಗಿ ಅಮ್ಮನ ಮನೇಲಿರೋ ಮುಖವಾಡಕ್ಕೂ ಅಷ್ಟೇ ಸರ್, ನಾನು ಹೋದಾಗೆಲ್ಲ ಫ್ರೀ ಇದ್ದಾಗೆಲ್ಲ ಯಾವುದೇ ಹಬ್ಬ ಇದ್ರೂ ನನಗೆ ಹೆಂಗೆ ಇಷ್ಟ ಆಗುತ್ತೆ ಆ ಥರ ಅಲಂಕಾರ ಮಾಡ್ತೀನಿ. ಸೊ ಇವತ್ತು ನಮ್ಮನೆ ಮೊದಲನೇ ವರಮಹಾಲಕ್ಷ್ಮಿ ಆಗಿರೋದ್ರಿಂದ ನಮ್ಮನೆ ಲಕ್ಷ್ಮಮ್ಮಂಗೆ ಈ ಥರ ಅಲಂಕಾರ ಮಾಡ್ತಾಯಿದ್ದೀನಿ. ಸೊ ಮಾಡ್ತಾ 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 ಒಂದೊಂದೇ ಒಂದೊಂದೇ ಐಡಿಯಾ ಸಿಗ್ತಾ ಹೋಗ್ತು, ಹೀಗೆ ಮಾಡಿದ್ರೆ ಹೆಂಗಾಗುತ್ತೆ, ಆ ಥರ ಮಾಡಿದ್ರೆ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿಗೇ ಸಪ್ರೇಟ್ ಐಲೈನರು ಅದೆಲ್ಲ ತಂದಿಟ್ಕೊಂಡಿದ್ದೆ. ಮಾಮೂಲಿ ಅರ್ಶಿನ ಕುಂಕುಮ ಗಂಧ ಅಷ್ಟೇ ಯೂಸ್ ಮಾಡಿರೋದು ನಾನು. ಸೊ ಒಡವೆನೂ ಅಷ್ಟೇ, ಕೆಲವ್ರು ಹೇಳ್ತಾರೆ ನಾವು ಹಾಕೋ ಒಡವೆನ ಹಾಕಬಾರ್ದು ಅಂತ, ಕೆಲವ್ರು ಹೇಳ್ತಾರೆ ಹಾಕಬೇಕು, ತೊಳೆದ್ಬಿಟ್ಟು ಹಾಕಬೇಕು, ಅದಾದಮೇಲೆ ನಾವು ಮತ್ತೆ ಅದನ್ನ ಹಾಕ್ಕೋಬೇಕು, ಆವಾಗ ಆ ಫಲ ನಮಗೆ ಸಿಗುತ್ತೆ ಅಂತ. ಬಟ್ ನನಗೆ ಗೊತ್ತಿಲ್ಲ, ಬಟ್ ನನಗದು ಅಷ್ಟು ಅನಿಸಲ್ಲ ನಾವು ಹಾಕಿರೋದನ್ನ ಹಾಕಬೇಕಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಲಕ್ಷ್ಮಿಗೇ ಬೇರೆ ತಾಳಿ ಹೊಸ ತಂದಿದ್ವಿ. ಅದಾದಮೇಲೆ ಸೆಟ್ಟು ಅಷ್ಟೇ ಸಹ ನಾನು ಆನ್ಲೈನಲ್ಲಿ ಮೀಶೋದಲ್ಲಿ ಬುಕ್ ಮಾಡಿದ್ದೆ. ನೆಕ್ಸ್ಟು ಸೀರೆ ಉಡ್ಸೋ ಕಾರ್ಯಕ್ರಮ. ಸೊ ಇದರಲ್ಲಂತೂ ನಿಜವಾಗ್ಲೂ ಹೇಗೆ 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 ಅಂತ ಆಲ್ಮೋಸ್ಟ್ ಒಂದು 2 hours 3 hours spend ಮಾಡಿದ್ದೀನಿ. ಈ ಥರ ಬರಬೇಕಿತ್ತು, ಆ ಥರ ಬರಬೇಕಿತ್ತು ಅಂತ. ನಿಜವಾಗ್ಲೂ ಅಷ್ಟು ಸುಸ್ತಾಗಿ ಹೋಗ್ಬಿಡ್ತು. ಒಂದು ಸರಿ ಉಡ್ಸ್ದೆ ಅದೇನೋ ಆಗಿತ್ತು, ಮತ್ತು ಉಲ್ಟಾ ಏನೋ ಆಗಿತ್ತೇನೋ, ರೈಟ್ ಲೆಫ್ಟು ಲೆಫ್ಟ್ ರೈಟ್ ಬಂದಿತ್ತು, ಮತ್ತೆ ಅದನ್ನ ರಿಮೂವ್ ಮಾಡಿ ಮತ್ತೆ ಉಡಿಸ್ದೆ. ಸೊ ನೋಡಿ ಇವಾಗ ಆಲ್ಮೋಸ್ಟ್ ಒಂದು ಟ್ರಯಲ್ ಮಾಡ್ಕೊಂಡ್ವಿ ಹೇಗಾಗುತ್ತೆ ಅಂತ ಹೇಳಿಬಿಟ್ಟು.
ಯಾರೂ ಮಕ್ಕೊಂಡಿಲ್ಲ, ಎಲ್ಲ ಕುಟು ಕುಟು ಅಂತ ಕೆಲಸ ಮಾಡ್ತಾ ಇದ್ದಾರೆ.
ಇದೇ ಒಂದು ಫೈನಲೈಸ್ ಅನ್ನೋ ಥರ ಅಂತ ಅಂದ್ಕೊಂಡು ಜಸ್ಟ್ ಅದನ್ನು ಮುಖವಾಡ ಎಲ್ಲ ಇದಿಟ್ಬಿಟ್ಟು ಇನ್ನು ಯಾರೂ ಮಲಗಿಲ್ಲ ಅಂತ ಕೌಂಟ್ರ್ ಕೊಡ್ತಿದ್ದೀನಿ.
ನಾನು ಮಕ್ಕೊಳ್ಬೇಕಮ್ಮಿ.
ಮಧ್ಯರಾತ್ರಿ 12:30 1 ಗಂಟೆ ಏನೋ ಆಗಿತ್ತು. ಇದೆಲ್ಲ ಇನ್ನೂ ಮಾಡ್ತಾನೇ ಇದ್ವಿ. ಸೊ ಬೆಳಗಿನ ಪೂಜೆದು ವಿಡಿಯೋ ಇದು. ಸೊ ಬೆಳಗ್ಗೆ ಎದ್ವಿ 3:30ಗೆ. ಅಮ್ಮ ಬೇಗನೆ ಎದ್ದಿರು, ನನಗೆ ಎದ್ದೇಳೋಕೆ ಆಗಲೇ ಇಲ್ಲ. ಆದರೂ ನಾನು 3:45 4 ಗಂಟೆಗೆ ಎದ್ದೆ. ಸೊ ಎಲ್ಲರೂ ಸ್ನಾನ ಆಯಿತು. ಸೊ ಮೊದಲನೇ ಪೂಜೆ ನಾವು 6 ಗಂಟೆ ಒಳಗಡೆನೇ ಮುಗಿಸಿದ್ವಿ. ಸೊ ಬೆಳಗ್ಗೆನೇ ಒಂದು ಪೂಜೆ ಮುಗಿಸಿ ಅಮ್ಮನಿಗೆಲ್ಲ ಬೇಡ್ಕೊಂಡು ಪಾಯಸನ ಪ್ರಸಾದ ಮಾಡಿ ಎಡೆ ಹಿಡಿದ್ವಿ. ಸೊ ಇಲ್ಲಿ ಬಾಗ್ನಕ್ಕೂ ಎಲ್ಲನೂ ಪೂಜೆ ಮಾಡಿದೆ. ಸೊ ನಾವು ಏನೇನು ನಮ್ಮ ಬೇಡಿಕೆಗಳಿತ್ತು ಎಲ್ಲನೂ ಬೇಡಿಕೊಂಡು ಮನಸ್ಸಲ್ಲಿ ಇದೇ ಥರ ಪ್ರತಿ ವರ್ಷವೂ ಖುಷಿ ಖುಷಿಯಾಗಿ ನಮ್ಮ ಮನೆಗೆ ಬಾರಮ್ಮ, ನಮ್ಮ ಮನೇಲೇ ನೆಲೆಸಮ್ಮ ಅಂತ ಹೇಳಿಬಿಟ್ಟು ಪೂಜೆ ಮಾಡಿದ್ವಿ. ನೋಡಿ ಇದೇ ಸೆಟ್ ನಾನು ಲಕ್ಷ್ಮಮ್ಮಂಗೆ ಬುಕ್ ಮಾಡಿದ್ದು, ನನಗಂತೂ ತುಂಬಾ ಇಷ್ಟ ಆಯಿತು. ಕಮಲ ಹೂ ನೋಡ್ತಾ ಇದ್ದರೆ ಒಂದು ಸರ್ಕಸ್ ಅಂತಲೇ ಹೇಳ್ಬೋದು ಮಾರ್ಕೆಟಲ್ಲಿ. ಚಂದಾಪುರದಲ್ಲಿ ಎಲ್ಲಿ ನೋಡಿದ್ರು ಕಮಲ ಸಿಗ್ತಿರ್ಲಿಲ್ಲ, ಬಟ್ ಸಿಗ್ತಿತ್ತು. ಅದು ಎಲ್ಲ ಔಟರ್ ಪೆಟಲ್ಸ್ನ ಎಲ್ಲ ರಿಮೂವ್ ಮಾಡಿ ಬರೀ ಇನ್ನರ್ ಪೆಟಲ್ಸ್ ಮಾತ್ರ ಇಡ್ತಿದ್ರು. ಸೊ ಹಾಗಾಗಿ ಬಾಳೆದೆಲೆ ಬಾಳೆಕಂದೂ ಅಷ್ಟೇ, ನನಗೆ ಸಿಕ್ಕಿದ್ದನ್ನು ಬೇರೆ ಯಾರೋ ನನಗೆ ಬೇಕು ಕೊಡಿ, ಅದು ನಾನು ತೊಗೊಂಡಿದ್ದೆ ಅಂತ ಹೇಳ್ತಾಯಿದ್ರು. ಬಟ್ ನಾನು ತೊಗೊಂಡು ಕೈಲಿ ಇಟ್ಕೊಂಡಿದ್ದೆ. ಈ ಥರ ಎಲ್ಲ ತುಂಬ ತುಂಬ ಮಾರ್ಕೆಟ್ ಸರ್ಕಸ್ಗಳಿದ್ದಾವೆ. ಸೊ ಕೊನೆಗೂ ಲಕ್ಷ್ಮಮ್ಮನ ಹಬ್ಬದಲ್ಲಿ ಲಕ್ಷ್ಮಿನ ಕೂರಿಸಿ ಎಲ್ಲ ಬೇಡ್ಕೊಂಡ್ವಿ. ನೀಟಾಗಿ ಭಕ್ತಿಯಿಂದ ಪೂಜೆ ಮಾಡಿದ್ವಿ. ಪೂಜೆ ಮಾಡಿರೋ ತಕ್ಕನಾಗಿ ಅಮ್ಮ ನಮಗೆ ವರ ಕೊಡ್ತಾಳೆ. ಯಾವುದೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಮಾಡಬಾರ್ದು ಯಾವುದೇ ಕೆಲಸನ ಅಂತ ಅಮ್ಮ ಹೇಳ್ತಿರ್ತಾರೆ. ನಮ್ಮ ಭಕ್ತಿಯಿಂದ ಮಾಡಬೇಕು ಏನೇ ಮಾಡಿದ್ರು ಮನಸ್ಫೂರ್ತಿಯಾಗಿ ಅಂತ. ಸೊ ಹಾಗೆ ಮನಸ್ಫೂರ್ತಿಯಾಗಿ ಬೆಳಗಿನ ಪೂಜೆ ಮುಗೀತು.
ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಹೇಳ್ತಾರಲ್ಲ, ಸೊ ಹಾಗಾಗಿ ಎಲ್ಲ ಟೈಮ್ ಕೂಡ ಬಂದಾಗ ಎಲ್ಲನೂ ಆಗುತ್ತೆ ಅಂತ ಹೇಳ್ತಾರಲ್ಲ, ಅದಕ್ಕೆ ಇದೇ ಸಾಕ್ಷಿ ಅಂತ ಹೇಳ್ಬೋದು. ಮನ್ಸಲ್ಲಿ ಮಾಡಬೇಕು ಅಂತ ಇದ್ರೂ ಏನೋ ಮಾಡೋಕ್ಕಾಗ್ತಿರ್ಲಿಲ್ಲ, ಆ ಥರ ಅನ್ನಿಸ್ತಾ ಇತ್ತು. ಬಟ್ ಈ ವರ್ಷ ಏನೋ ಗೊತ್ತಿಲ್ಲ, ಲಕ್ಷ್ಮಮ್ಮನೇ ಎಲ್ಲ ಮಾಡಿಸ್ಕೊಂಡಿದ್ದಾಳೆ ಅಂತ ಅನ್ನಿಸ್ತಾ ಇದೆ. ಸೊ ಇದು ಒಂದು ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ, ಇನ್ಸ್ಟಾ ರೀಲ್ಸಿಗೆ ಹಾಕೋಣ ಅಂತ ಹೇಳ್ಬಿಟ್ಟು. ಸೊ ಇನ್ಸ್ಟಾ ರೀಲಲ್ಲೂ ನಂದು ಸೇಮ್ ಐಡಿ ಇದೆ, Colorful Chanasya ಅಂತ ಹೇಳ್ಬಿಟ್ಟು. ಸೊ ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ, ವೀಡಿಯೋಸ್ನ ನಾನು ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು. ಎಸ್, ಅಫ್ಕೋರ್ಸ್ ಇದಿಷ್ಟು ನಮ್ಮ ಬೆಳಗಿನ ಪೂಜೆಯ ಒಂದು ವಿಡಿಯೋ ಆಗಿರುತ್ತೆ. ಮತ್ತು ಒಂದು ಟೈಮ್ ಲ್ಯಾಪ್ಸ್ ವಿಡಿಯೋ ಅಟ್ಯಾಚ್ ಮಾಡಿದ್ದೀನಿ ಲಾಸ್ಟಲ್ಲಿ. ನೆಕ್ಸ್ಟು ನನ್ನ ಮಗಳಿಗೆ ಕಂಕಣ ಕಟ್ಟಿ, ನಮ್ಮನೆ ಮಹಾಲಕ್ಷ್ಮಿ, ನನ್ನ ಮುದ್ದು ಲಕ್ಷ್ಮಿಗೆ ಅಮ್ಮ ಕಂಕಣ ಕಟ್ಟಿ ಅಕ್ಕಿ ಕಾಳು ಹಾಕಿ ಅವಳಿಗೆ ದೇವ್ರಿಗೆ ನಮಸ್ತೆ ಮಾಡಿ ಪೂಜೆ ಮಾಡು ಅಂತ ಹೇಳ್ತಿದ್ದಾರೆ. ಸೊ ಅವಳಿಗೆ ಕಂಕಣ ಕಟ್ಟಿಬಿಟ್ಟು ಅವಳು ನಮ್ಮನೆ ಲಕ್ಷ್ಮಮ್ಮ ಮಹಾಲಕ್ಷ್ಮಿಗೆ ಪೂಜೆ ಮಾಡ್ತಾಳೆ.
ಹಲೋ.
ಏನು ಹಿಂಗೆ ಮುಖ ಗಂಟಾಕೊಂಡಿದ್ಯಾ, ಸ್ವಲ್ಪ ನಗಾಡಮ್ಮ ಅಂತ ಹೇಳ್ತಾ ಇದ್ದೆ.
ನಗಾಡಿವ.
ಸೊ ತುಂಬ ಹೊತ್ತು ಬೇಡ್ಕೊಂಡ್ಲು, ಅದೇನು ಬೇಡ್ಕೊಂಡ್ಲು ಅಂತ ಗೊತ್ತಿಲ್ಲ, ನಮ್ಮ ಹೇಳ್ತಾ ಇದ್ದಾರೆ ನೋಡಿ.
ಎಲ್ಲ ಕೇಳ್ಕೊಂಬ, ನೀನ್ ಏನ್ ಕೇಳ್ಕೊಬೇಕೆಲ್ಲ? ಮೆಗ್ಗಿನ ಚೆನ್ನಾಗಿ ಲಕ್ಷ್ಮಿ ಸಿಗ್ಲಿಲ್ಲ. ಬಾ, ಕೈ ಮುಕ್ಕೊಂಡ್ ಬಾ.
ಈ ಹಾಡು ಹೇಳಬೇಕಂತ ಅಂದ್ಕೊಂಡಿದ್ದೆ ಆ್ಯಕ್ಚುಲಿ, ಬಟ್ ಹೇಳೋಕ್ಕಾಗಿರಲಿಲ್ಲ. ಇವಾಗಲೂ ನನ್ನ ವಾಯ್ಸ್ ಕೋಲ್ಡ್ ಇದೆ, ಬಟ್ ಟ್ರೈ ಮಾಡ್ತೀನಿ. ಶ್ರೀಹರಿ ಮನೋವಿಲಾಸಿನಿ, ಶ್ರೀನಿಧಿ ಮಹಾಪ್ರಚೋದಿನಿ, ಶ್ರೀ ಸುಖಿ ಸರ್ವ ಸುಮಂಗಳಾಂಗಿನಿ, ಸರ್ವ ಇಷ್ಟ ಸುಪ್ರದಾಯಿನಿ, ನಮ್ಮ ಮನೆಯಲ್ಲಿ ಬಂದು ನೆಲಸಮ್ಮ, ಶಾರದೆ ಜೊತೆಯಲ್ಲಿ ಹಾಡಿನಲಿಯಮ್ಮ, ಲಕ್ಷ್ಮೀ ಮಹಾಲಕ್ಷ್ಮೀ. ಆ ಲಕ್ಷ್ಮೀ ಮಹಾಲಕ್ಷ್ಮಿ, ಲಕ್ಷ್ಮೀ ವರಲಕ್ಷ್ಮಿ, ಲಕ್ಷ್ಮೀ ಗೃಹಲಕ್ಷ್ಮಿ, ನೀ ನಗುವಾಗಿ ನಗವಾಗಿ ಬಾರಮ್ಮ, ಬಡವರ ಮನೆಗೆ ದಯಮಾಡಮ್ಮ, ಅಮ್ಮ ಬಾರಮ್ಮ, ಬಡವರ ಮನೆಗೆ ದಯಮಾಡಮ್ಮ. ಸೊ ಎಲ್ಲ ಪೂಜೆ ಮುಗೀತು. ಮತ್ತು ಎಲ್ಲರೂ ಒಟ್ಟಿಗೆ ಸೇರಿ ಆರತಿ ಮಾಡಿ ದೊಡ್ಡವರ ಆಶೀರ್ವಾದ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆ ಆಶೀರ್ವಾದ ಮತ್ತು ಅಮ್ಮನ ಆಶೀರ್ವಾದ ಇಬ್ಬರು ತೊಗೊಂಡ್ವಿ. ಸೊ ಇದು ಪಾರ್ಟ್ 1 ಮೊದಲನೇ ಪೂಜೆ ವಿಡಿಯೋ ಆಗಿರುತ್ತೆ. ಸೊ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಹಬ್ಬದ ದಿನದೇ ಇನ್ನೂ ತುಂಬ ವೀಡಿಯೋ ಇದೆ. ಮನೆಗೆ ನೆಂಟರು ಬರ್ತಾರೆ, ಯಾವ ನೆಂಟರು ಹೇಗೆ ಏನು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. Thank you so much for watching my video. Bye bye. Meet you in the next vlog.